ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ಸ್ವಲ್ಪ ಲೇಟಾಗೇ ಅಪ್ಲೋಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಕೊನೆವರೆಗೂ ನೋಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಚಿಕ್ಕಪೇಟೆಗೆ ಹೋಗಬೇಕಿತ್ತು ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ತೊಂಡೆಕಾಯಿ ಪಲ್ಯ ಮತ್ತು ಚಪಾತಿನ ಮಾಡ್ತಿದ್ದೀನಿ. ಆ ರೆಸಿಪಿನ ಇಲ್ಲಿ ಶೇರ್ ಮಾಡಿದ್ದೀನಿ. ಫಸ್ಟ್ ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ 1 ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಹಾಗೆಯೇ 1 ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಮಾಡಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ 2 ಸ್ಪೂನ್ ಆಗುವಷ್ಟು ಧನಿಯಾ ಕಾಳು, ಒಂದು 3 ಗುಂಟೂರು ಮೆಣಸಿನ್ಕಾಯಿ, ಹಾಗೆಯೇ ಒಂದು ಬ್ಯಾಡಗೆ ಮೆಣಸಿನ್ಕಾಯಿ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ತಗೊಂಡು ಫುಲ್ ಫ್ರೈ ಮಾಡಬೇಕು. ಅದೆಲ್ಲ ಫ್ರೈ ಆದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕಿದ್ದೀನಿ, ಅದನ್ನು ಸಹ ಫ್ರೈ ಮಾಡಬೇಕು. ಇದನ್ನು ಸ್ವಲ್ಪ ಕೂಲ್ ಆಗೋಕ್ಕಿಟ್ಟು ಈ ಸೈಡು ಒಂದು ಬಾಣಲಿನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಆಯಲ್ನ ಹಾಕಿದ್ದೀನಿ. ಆಯಲೆಲ್ಲ ಬಿಸಿ ಆದಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆಯೇ ಒಂದು ಮೀಡಿಯಮ್ ಸೈಜ್ ಆಗುವಷ್ಟು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಆ್ಯಡ್ ಮಾಡ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ ಒಂದು ಮೀಡಿಯಮ್ ಸೈಜ್ ಆಗುವಷ್ಟು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು, ಅದೆಲ್ಲ ಸ್ಮ್ಯಾಶ್ ಆಗಬೇಕು. ಟೊಮೊಟೊ ಬೇಗ ಬೇಯಬೇಕು ಅಂದರೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು, ಸ್ವಲ್ಪ ಅರಿಶಿಣನ ಹಾಕಿದರೆ ಟೊಮೊಟೊ ಮತ್ತು ಈರುಳ್ಳಿ ಬೇಗನೆ ಸಾಫ್ಟ್ ಆಗುತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಎಲ್ಲ ಮಾಡಿದ ಮೇಲೆ ನಾನಿಲ್ಲಿ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿರೋ ತೊಂಡೆಕಾಯಿನೂ ಸಹ ಆ್ಯಡ್ ಮಾಡ್ತಿದ್ದೀನಿ. ನಾನು ಈ ಥರ ಉದ್ದುದಕ್ಕೆ ಕಟ್ ಮಾಡ್ತಿದ್ದೀನಿ, ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರನೂ ಸಹ ಕಟ್ ಮಾಡ್ಬೋದು. ತೊಂಡೆಕಾಯಿ ತುಂಬಾ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನಾವು ಚಿಕ್ಕವರಿದ್ದಾಗ ಸ್ವಲ್ಪ ಏನಾದರೂ ಮೈ ಕಡ್ತ ಬಂತು ಅಂದರೆ ಇದನ್ನು ಹೋಗಿ ಗಿಡದಲ್ಲಿ ಕಿತ್ಕೊಬಂದು ಹಾಗೇ ಹಸಿದು ಚಿಕ್ಕ ಚಿಕ್ಕದು ಬರುತ್ತಲ್ಲ, ಇನ್ನೂ ಎಳೆ ತೊಂಡೆಕಾಯಿ ಅಂತೀವಲ್ಲ, ಅದನ್ನು ತಿಂತಿದ್ದಂಗೆ ಮೈ ಕಡಿತ ಎಲ್ಲ ಕಡಿಮೆ ಆಗ್ತಿತ್ತು. ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿ ತೊಂಡೆಕಾಯಿ ಬೇಯೋದಕ್ಕೆ ಎಷ್ಟು ಬೇಕಷ್ಟು ನೀರನ್ನ ಹಾಕಿದ್ದೀನಿ. ಇನ್ನೊಂದು ಸೈಡು ಚಪಾತಿ ಹಿಟ್ಟನ್ನು ಸಹ ಕಲಸಿಟ್ಟಿದ್ದೆ, ಅದನ್ನು ಸಹ ಲಟ್ಸೋಣ ಅಂತ ಇವಾಗ ಚಪಾತಿನೂ ಸಹ ಲಟ್ಟಿಸ್ತಿದ್ದೀನಿ. ನಾನು ಈ ಥರ ಕೌಂಟರ್ ಟಾಪ್ ಮೇಲೇ ಚಪಾತಿ ಎಲ್ಲ ಲಟ್ಸೋದು. ಕೆಲವೊಬ್ಬೊಬ್ಬರು ಈ ಥರ ಹಿಟ್ಟೆಲ್ಲ ಹಾಕೋದೇ ಇಲ್ಲ, ಹಂಗೇನೆ ಬರೀ ಎಣ್ಣೆನೇ ಹಾಕಿ ಕವರಲ್ಲಿ ಲಟ್ಟಿಸ್ತಾರೆ. ಬಟ್ ನನಗೆ ಆ ಥರ ಬರಲ್ಲ, ನಾನು ಯಾವಾಗಲೂ ಇದೇ ಥರ ಲಟ್ಸೋದು. ಚಪಾತಿ ಎಲ್ಲ ಲಟ್ಸಾದ್ಮೇಲೆ ಇನ್ನೊಂದು ಸೈಡ್ ಹಂಚು ಸಹ ಕಾದಿತ್ತು. ಇವಾಗ ಚಪಾತಿನೂ ಸಹ ಬೇಯಿಸ್ಕೊತಿದ್ದೀನಿ. ಇನ್ನೊಂದು ಸೈಡ್ ತೊಂಡೆಕಾಯಿನೂ ಸಹ ಬೇಯ್ತಿತ್ತು. ನಾವು ಆವಾಗಲೇ ಹುರಿದಿದ್ವಲ್ಲ ಕಾಳುಗಳೆಲ್ಲ, ಅದನ್ನು ಪುಡಿ ಮಾಡೋಣ ಅಂತ ಮಾಡೋಕ್ಕೋದ್ರೆ ಕರೆಂಟೇ ಇರಲಿಲ್ಲ. ಅದರಿಂದಾಗಿ ಈ ಥರ ಕುಟ್ಟೋದು ಬರುತ್ತಲ್ಲ ಕಲ್ಲು, ಅದರಲ್ಲೇ ಕುಟ್ತಿದ್ದೀನಿ. ಫಸ್ಟು ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಸ್ವಲ್ಪ ಪುಡಿ ಮಾಡಿಕೊಂಡೆ. ಇನ್ನು ಮಿಕ್ಕಿದ್ದೆಲ್ಲನೂ ಸ್ವಲ್ಪ ತರ್ತರಿಯಾಗಿಯೇ ಕುಟ್ಟಿ ಪೌಡರ್ ಮಾಡ್ಕೊಂಡಿದ್ದೀನಿ.
ಕುಟ್ಟಿ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇನ್ನೊಂದು ಸೈಡು ತೊಂಡೆಕಾಯಿನೂ ಸಹ ಬೆಂದಿತ್ತು. ಅದಕ್ಕೆ ಒಂದು ಬೌಲಾಗೋಷ್ಟು ಕಾಯಿನ ತುರಿದ್ಬಿಟ್ಟು ಸೇರಿಸ್ತಿದ್ದೀನಿ. ನಿಮಗೆ ಬೇಕು ಅಂದರೆ ಪುಡಿನೂ ಮಾಡಿ ಸೇರಿಸ್ಬೋದು. ಕಾಯಿ ಎಲ್ಲ ಹಾಕಾದ್ಮೇಲೆ ಒಂದು ಸಲ ಮಿಕ್ಸ್ ಮಾಡಬೇಕು. ಇನ್ನೂ ಸ್ವಲ್ಪ ನೀರಿದೆ ಅಂತ ಅನಿಸ್ಬೋದು. ಈ ಕಾಯಿ ಎಲ್ಲ ಹಾಕಿ ಒಂದು 5 ಮಿನಿಟ್ಸ್ ಮಿಕ್ಸ್ ಮಾಡಿದರೆ ನೀರು ಸ್ವಲ್ಪ ಡ್ರೈ ಆಗುತ್ತೆ. ಇದಿನ್ನೇನು ಡ್ರೈ ಆಗಿ ಇನ್ನೇನು ಫುಲ್ಲು ತೊಂಡೆಕಾಯಿ ಎಲ್ಲ ಬೆಂದಿದೆ ಅನ್ನುವಾಗ ನಾವು ಆವಾಗಲೇ ಕುಟ್ಟಿ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಪೌಡರ್ನು ಹಾಕಿ ಒಂದೆರಡು ನಿಮಿಷ ಬೇಯಿಸಿದರೆ ತೊಂಡೆಕಾಯಿ ಪಲ್ಯ ರೆಡಿನೇ ಆಗೋಗುತ್ತೆ. ಒಂದು ಸಲ ಈ ಪಲ್ಯನ ಟ್ರೈ ಮಾಡಿ. ನಿಮಗೆ ಇದು ಬೇಕು ಅಂದರೆ ಗ್ರೇವಿ ಥರನೂ ಮಾಡ್ಬೋದು. ನೆಕ್ಸ್ಟ್ ಆ ರೆಸಿಪಿನ ಇನ್ನೊಂದು ಸಲ ಶೇರ್ ಮಾಡ್ತೀನಿ. ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಚಿಕ್ಕಪೇಟೆಗೆ ಹೋಗ್ಬೇಕಿತ್ತು ಅಂತ ಹೇಳಿದ್ನಲ್ಲ, ಚಿಕ್ಕಪೇಟೆಗೂ ಹೋದ್ವಿ. ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ಲು, ಅವಳು ಹಾಸನಿಂದ ಹಂಗೆ ಬಂದಿದ್ಲು. ನಾನು ಹೋಗೋ ಅಷ್ಟೊತ್ತಿಗೆ ಅವಳು ಸಹ ಬಂದಿದ್ಲು. ಮೇಯ್ನ್ ಅವಳಿಗಾಗಿನೇ ಚಿಕ್ಕಪೇಟೆಗೆ ಹೋಗಿದ್ದು, ಅವಳು ಸೀರೆ ಮತ್ತು ಲೆಹಂಗಾ ತೊಗೋಬೇಕು ಅಂತ ಅಂದ್ಬಿಟ್ಟು. ಈ ಚಿಕ್ಕಪೇಟೆಗೆ ಹೋದ್ರಂತೂ ಜನ ಎಷ್ಟು ಇದು ಮಾಡ್ತಾರೆ ಅಂದರೆ, ನಮ್ಮ ಅಂಗಡಿಗೆ ಬನ್ನಿ, ನೋಡಿ ಬನ್ನಿ, ಕಡಿಮೆಗೆ ಸಿಗುತ್ತೆ, ಹಂಗೆ ಸಿಗುತ್ತೆ ಅಂತಾರೆ. ಬಟ್ ಅಂಗಡಿಗೆ ಹೋದರೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಸುಮ್ಮನೆ ಅವ್ರ ಟಾರ್ಚರ್ ತಡೆಯೋಕ್ಕಾಗ್ದಲೇ ಒಂದು ಅಂಗಡಿಗೆ ಹೋಗಿ ವಾಪಸ್ ಬಂದ್ವಿ. ನಾನು ಯಾವಾಗಲೂ ರೆಗ್ಯುಲರಾಗಿ ಹೋಗೋದು ಸ್ಕಂದ ಸಿಲ್ಕ್ಸ್ಗೆ. ಸುದರ್ಶನ್ ಸಿಲ್ಕ್ಸ್ ಬಿಟ್ಟು ಮುಂದೆ ಲೆಫ್ಟ್ ಸೈಡಲ್ಲಿ ಲಾಸ್ಟು ಡೆಡ್ ಎಂಡಲ್ಲಿದೆ, ಗ್ರೌಂಡ್ ಫ್ಲೋರಲ್ಲೇ. ನಿಮ್ಗೆ ಯಾರು ಬೇಕಾದರೂ ಹೇಳ್ತಾರೆ ಸ್ಕಂದ ಸಿಲ್ಕ್ಸ್ ಅಂದರೆ. ನೀವು ಎಷ್ಟು ಸೀರೆನಾದರೂ ಕೇಳಿ ಉಡಿಸಿ ತೋರಿಸ್ತಾರೆ. ಹಾಗೆಯೇ ಚೆನ್ನಾಗೂ ಸಹ ಇರುತ್ತೆ, ಕಡಿಮೆ ಪ್ರೈಸಲ್ಲೂ ಸಿಗುತ್ತೆ. ನಾವು ಜಾಸ್ತಿ ಎಲ್ಲ ಉಡಿಸಿ ತೋರಿಸಿ ಅಂತ ಕೇಳಲಿಲ್ಲ. ನಾವು ಸೆಲೆಕ್ಟ್ ಮಾಡಿದ್ದು ಎರಡೇ, ಎರಡರಲ್ಲಿ ಫಸ್ಟ್ ಒನ್ ಇದೆಯಲ್ಲ ಅದನ್ನೇ ನಾವು ತೊಗೊಂಡಿದ್ದು. ಇನ್ನು ನೆಕ್ಸ್ಟು ಲೆಹೆಂಗ ನೋಡೋಣ ಅಂತ ಬಂದ್ವಿ. ಆ ಶಾಪ್ ಬಿಟ್ಟು ಮುಂದೆನೇ ಒಂದು ಲೆಹೆಂಗಾ ಶಾಪ್ ಇತ್ತು, ಅಲ್ಲಿ ನೋಡಿದ್ವಿ. ಅಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ. ಅದು ಬಿಟ್ಟು ನೆಕ್ಸ್ಟು ಇನ್ನೂ ಸ್ವಲ್ಪ ಮುಂದೆ ಹೋಗಿ ಅಲ್ಲಿ ನೋಡಿದ್ವಿ, ಅಲ್ಲಿ ಚೆನ್ನಾಗಿತ್ತು, ಅಲ್ಲಿ ತೊಗೊಂಡ್ವಿ. ಸೇಮ್ ಇದೇ ಥರ ದುಪ್ಪಟ್ಟ ಎಲ್ಲ ಸ್ವಲ್ಪ ಚೇಂಜ್ ಇತ್ತು, ಕಲರ್ ಸಹ ಚೇಂಜ್ ಇತ್ತು. ಇನ್ನು ಬೇರೆ ಶಾಪ್ಗೆ ಹೋಗಿದ್ವಿ ಅಂತ ಹೇಳಿದ್ನಲ್ಲ, ಅಲ್ಲಿ ಒಂದು ಲೆಹೆಂಗ ಇಷ್ಟ ಆಯಿತು. ಆ ಲೆಹೆಂಗನ ನಾನು ಸಹ ವೇರ್ ಮಾಡಿದ್ದೀನಿ, ಆ ಫೋಟೋ ಎಲ್ಲ ಹಾಕ್ತೀನಿ ನೋಡಿ. ಇನ್ನು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ನಾನು ಜಾಸ್ತಿ ವೀಡಿಯೋ ಎಲ್ಲ ಏನೂ ಮಾಡ್ಕೊಳ್ಳಿಲ್ಲ. ನಾನು ಏನೇನು ತೊಗೊಬಂದಿದ್ದೀನಿ ಅಂತ ಅದನ್ನು ಸಹ ಇಲ್ಲಿ ಶೇರ್ ಮಾಡ್ತಿದ್ದೀನಿ. ಇದೊಂದು ಫ್ರೂಟ್ ಬಾಸ್ಕೆಟ್ ತೊಗೊಬಂದೆ. ಇದು ತಗೊಬರ್ಬೇಕು ಅಂತ ತುಂಬ ದಿನದಿಂದ ಅನ್ಕೊತಿದ್ದೆ, ತಂದಿದ್ದು ವೇಸ್ಟ್ ಆಯಿತು. ನಾನು ಮೇಯ್ನ್ ತಂದಿದ್ದೆ ಸೊಳ್ಳೆಗಳಿಗಾಗಿ, ಅದರಲ್ಲೂ ಸಹ ಸೊಳ್ಳೆ ಹೋಗಿ ಕೂತ್ಕೊಂಡೇ ಕೂತ್ಕೊಳ್ಳುತ್ತೆ. ಅದಾದಮೇಲೆ ಇದೊಂದು ಛತ್ರಿನ ತೊಗೊಬಂದೆ. ಈ ಫ್ರೂಟ್ ಬಾಸ್ಕೆಟ್ಗೆ 180 ರುಪೀಸ್ ಕೊಟ್ಟೆ. ಅವ್ರು 250 ರೂಪಾಯಿ ಹೇಳ್ತಿದ್ರು. ಆಮೇಲೆ ಬಾರ್ಗಿನೆಲ್ಲ ಮಾಡಿ 180 ರೂಪಾಯಿ ಕೊಟ್ಟರು. ಇನ್ನು ಇದೊಂದು ಬಾಗಿಲಿಗೆ ತೋರಣ ತಗೋಬೇಕು ಅಂತ ತುಂಬ ದಿನದಿಂದ ಅನ್ಕೊತಿದ್ದೆ. ಎಷ್ಟು ಸಲ ಚಿಕ್ಕಪೇಟೆಗೆ ಹೋದ್ರೂ ನೆಕ್ಸ್ಟ್ ಟೈಮ್ ತಗೊಳ್ಳೋಣ, ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂದ್ಕೊಂಡು ಬರ್ತಾನೆ ಇದ್ದೆ. ಫೈನಲಿ ಲಾಸ್ಟಲ್ಲಿ ಇಟ್ಟಿದ್ರು ಅಂತ ಅಂದ್ಬಿಟ್ಟು ಇನ್ನೇನು ಬರಬೇಕಾದ್ರೆ ಇಟ್ಟಿದ್ರು, ಆವಾಗ ತಗೊಂಬಂದೆ. 3 ಪೀಸ್ ಬರುತ್ತೆ. ಆ ಕಡೆ ಒಂದು, ಈ ಕಡೆ ಒಂದು, ಮತ್ತು ಬಾಗಿಲು ಮೇಲ್ಗಡೆ. 220 ರುಪೀಸ್ ಕೊಟ್ಟೆ ಅನಿಸುತ್ತೆ. ಇನ್ನು ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಟೈಮೇ ಆಗೋಗಿತ್ತು. ನಾನು ಚಿಕ್ಕಪೇಟೆಯಲ್ಲೆಲ್ಲ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳಿಲ್ಲ. ಇನ್ನು ಮಧ್ಯಾಹ್ನ ಅಲ್ಲೇ ಹೊರಗಡೆನೇ ಊಟ ಮಾಡಿದ್ವಿ. ಇನ್ನು ಸಂಜೆಗೆ ಬಂದು ಲೈಟಾಗಿ ನೂಡಲ್ಸ್ ಮಾಡೋಣ ಅಂತ ಮಾಡ್ತಿದ್ದೀನಿ, ಎಗ್ ನೂಡಲ್ಸು.
ನಾನು ಇಷ್ಟು ನೂಡಲ್ಸಲ್ಲಿ ಒಂದು ಹಾಫ್ ನೂಡಲ್ಸ್ ಮಾತ್ರನೇ ತೊಗೊತಿದ್ದೀನಿ. ಇನ್ನು ಇನ್ನೊಂದು ಸೈಡು ನೂಡಲ್ಸ್ ಬೇಯಿಸ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ನೀರನ್ನು ಸಹ ಇಟ್ಟಿದ್ದೆ. ಒಂದು ಸೈಡ್ ಉಪ್ಪು ಹಾಕಿ ನೀರನ್ನು ಸಹ ಕುದಿಯೋಕೆ ಇಟ್ಟಿದ್ದೆ. ಈ ಸೈಡ್ ನೀರು ಸಹ ಕುದ್ದಾದ್ಮೇಲೆ ನಾವೇನು ತೊಗೊಂಡಿದ್ವಿ ಆ ನೂಡಲ್ಸ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು 15ರಿಂದ 20 ನಿಮಿಷನಾದರೂ ಚೆನ್ನಾಗಿ ಬೇಯಿಸ್ಬೇಕು. ಆವಾಗಲೇ ನೂಡಲ್ಸ್ ಚೆನ್ನಾಗಿ ಬೇಯೋದು. ಇನ್ನೊಂದು ಸೈಡು ಅದಕ್ಕೆ ಏನೇನು ಬೇಕು ಆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೆ. ನೋಡಿ, ಈ ಥರ ಇನ್ನೂ ಚೆನ್ನಾಗಿ ಬೇಯಬೇಕು ಇದು ಆ್ಯಕ್ಚುಲಿ ನೂಡಲ್ಸು. ಈ ನೂಡಲ್ಸ್ ಚೆನ್ನಾಗಿ ಬೇಯಲಿಲ್ಲ ಅಂದರೆ ಡೈಜೆಷನ್ ಸಹ ಆಗಲ್ಲ ಬೇಗ. ಇವಾಗ ಚೆನ್ನಾಗಿ ನೂಡಲ್ಸ್ ಸಹ ಬೆಂದಿತ್ತು. ಇದನ್ನು ಅದರಲ್ಲಿರೋ ನೀರನ್ನೆಲ್ಲ ಸಹ ತೆಗೆದ್ಬಿಟ್ಟು ಈ ಥರ ಸೋರಿಸಿ ಇಟ್ಟಿದ್ದೀನಿ. ಅದನ್ನು ಒಂದೆರಡು ಸಲ ತಣ್ಣೀರಲ್ಲಿ ವಾಶ್ ಮಾಡಬೇಕು. ಆವಾಗ ನೂಡಲ್ಸ್ ಒಂದಕ್ಕೊಂದಕ್ಕೆ ಅಂಟಲ್ಲ. ಇಲ್ಲಿ ಅದೇ ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು ಒಂದು 2 ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕಿದ್ದೀನಿ. ಫಸ್ಟು ಮೊಟ್ಟೆನ ಹುರ್ಕೊಂಡು ಸೈಡಿಗೆ ಎತ್ತಿಡಬೇಕು. ಅದಕ್ಕಾಗಿ ನಾನಿಲ್ಲಿ ಒಂದು 3 ಎಗ್ನ ತೊಗೊಂಡಿದ್ದೀನಿ. ಈ ಥರ ಮೊಟ್ಟೆ ಎಲ್ಲ ಒಡೆದು ಸೇರಿಸಿದ ಮೇಲೆ ಮೊಟ್ಟೆಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ. ಹಾಗೆಯೇ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸಹ ಆ್ಯಡ್ ಮಾಡ್ತಿದ್ದೀನಿ. ಮೊಟ್ಟೆ ಹಾಕ್ತಿದ್ದಂಗೆ ಫ್ರೈ ಮಾಡಬಾರ್ದು, ಒಂದು 2 ನಿಮಿಷ ಹಾಗೇ ಬಿಟ್ಟು ಆಮೇಲೆ ಫ್ರೈ ಮಾಡಬೇಕು. ಆವಾಗ ಸ್ವಲ್ಪ ದಪ್ಪ ದಪ್ಪವಾಗಿರುತ್ತೆ, ಇಲ್ಲಾಂದರೆ ಫುಲ್ಲು ಪುಡಿಯಾಗಿ ಹೋಗುತ್ತೆ. ಅದರಿಂದ ಒಂದು 2 ನಿಮಿಷ ಬಿಟ್ಟು ಆಮೇಲೆ ಫ್ರೈ ಮಾಡಬೇಕು. ಮೊಟ್ಟೆ ಸ್ವಲ್ಪ ಚೆನ್ನಾಗಿ ಉಡಿ ಉಡಿಯಾಗಿ ಬೇಯಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ಇವಾಗ ಅದೇ ಪ್ಯಾನ್ಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಆ್ಯಡ್ ಮಾಡ್ತಿದ್ದೀನಿ. ನಾನಿಲ್ಲಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 3 ಬೆಳ್ಳುಳ್ಳಿನ. ಅದನ್ನು ಸಹ ಸೇರಿಸಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು ಬೆಳ್ಳುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡಿ. ನಾವು ಆವಾಗಲೇ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಈರುಳ್ಳಿ, ಚಿಕ್ಕ ಚಿಕ್ಕದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿದ್ದೀನಿ ಈರುಳ್ಳಿನ. ಆ ಈರುಳ್ಳಿನೂ ಸಹ ಆ್ಯಡ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಕಲರೆಲ್ಲ ಚೇಂಜ್ ಆಗಬೇಕು, ಹಾಗೆಯೇ ಕ್ರಿಸ್ಪಿಯಾಗೂ ಸಹ ಇರಬೇಕು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನೊಂದು ಅರ್ಧ ಕ್ಯಾರೆಟ್ನ ತೊಗೊಂಡಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಬೇಯಿಸಬೇಕು. ನಿಮ್ಮ ಹತ್ರ ಯಾವುದಾದ್ರೂ ವೆಜಿಟೇಬಲ್ಸ್ ಇದ್ದರೆ ಅದನ್ನು ಸಹ ಆ್ಯಡ್ ಮಾಡ್ಬೋದು. ನನ್ನ ಹತ್ರ ವೆಜಿಟೇಬಲ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಏನಿತ್ತು ಅದರಲ್ಲೇ ಮಾಡ್ತಿದ್ದೀನಿ. ಇವಾಗ ಕ್ಯಾರೆಟ್ ಎಲ್ಲ ಒಂದು ಅರ್ಧ ಬೆಂದಿದೆ ಅನ್ನುವಾಗ ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಆ್ಯಡ್ ಮಾಡ್ತಿದ್ದೀನಿ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು. ನಿಮಗೆ ಬೇಕು ಅಂದರೆ ಇನ್ನೂ ಆ್ಯಡ್ ಮಾಡ್ಬೋದು. ಹಾಗೆಯೇ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ. ಹಾಗೆಯೇ ಚಿಕ್ಕದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಸಹ ಇಲ್ಲೇ ಆ್ಯಡ್ ಮಾಡ್ತಿದ್ದೀನಿ. ಇವಾಗಲೇ ಹಾಕಿದರೆ ಅದೇ ಒಂಥರ ಘಮ ಬರುತ್ತೆ, ಅದಕ್ಕೋಸ್ಕರ ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಇವಾಗ ಆವಾಗಲೇ ನಾವೇನು ತೆಗೆದಿಟ್ಕೊಂಡಿದ್ವಿ ನೂಡಲ್ಸು, ಅದು ಸಹ ತಣ್ಣಗಾಗಿತ್ತು, ಅದನ್ನು ಹಾಕಿ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಸೋಯಾ ಸಾಸ್ನ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡಬೇಕು. ನಿಮಗೆ ಬೇಕು ಅಂದರೆ ಇದ್ರ ಜೊತೆಗೆ tomato sauce, green chilli sauce ಎಲ್ಲನೂ ಸಹ ಆ್ಯಡ್ ಮಾಡ್ಬೋದು. ನಾನಿವತ್ತು ಅದನ್ನೆಲ್ಲ ಏನೂ ಆ್ಯಡ್ ಮಾಡಿಲ್ಲ.
ತುಂಬ ಸಿಂಪಲ್ಲಾಗಿ ಮಾಡ್ತಿದ್ದೀನಿ. ಲಾಸ್ಟಲ್ಲಿ ನಾವು ಅವಾಗಲೇ ತೆಗೆದಿಟ್ಕೊಂಡಿದ್ವಲ್ಲ ಎಗ್ಗು, ಅದನ್ನು ಸಹ ಹಾಕಿ ಒಂದು ಸಲ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡ್ಬೇಕಾದ್ರೆ ಹೈ ಫ್ಲೇಮಲ್ಲಿ ಇಟ್ಟೆ ಮಿಕ್ಸ್ ಮಾಡಬೇಕು. ಲಾಸ್ಟಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಮತ್ತೆ ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡಿದರೆ ಎಗ್ ನೂಡಲ್ಸ್ ರೆಡಿನೇ ಆಗೋಗಿರುತ್ತೆ. ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು, ಇನ್ನು ನನ್ನ ಹಸ್ಬೆಂಡ್ ಸಹ ಊರಿಗೆ ಹೋಗಿದ್ರು ಅಂತ ಹೇಳಿದ್ನಲ್ಲ, ಅಮ್ಮ ಊರಿಂದ ಮೊಟ್ಟೆ ಎಲ್ಲ ಕೊಟ್ಟು ಕಳಿಸಿದ್ರು. ಇದು ನಾಟಿ ಕೋಳಿ ಮೊಟ್ಟೆ. ನಾವು ನಮ್ಮ ಪಾಪು ಇರೋದ್ರಿಂದ ಡೈಲಿ ಒಂದೊಂದು ಎಗ್ ಕೊಡೋದ್ರಿಂದ ಕೊಟ್ಟು ಕಳಿಸಿದ್ರು ಅವನಿಗೆ ಅಂತ ಅಂದ್ಬಿಟ್ಟು ಇವಾಗ ಅದನ್ನು ಸಹ ತೆಗೆದಿಡ್ತಿದ್ದೀನಿ. ಅದನ್ನು ಈ ಥರ ಒಂದು ಬಾಕ್ಸಿಗೆ ಹಸಿಟ್ಟೆಲ್ಲ ಹಾಕಿ ಅದರೊಳಗಡೆ ಇಟ್ಬಿಟ್ಟು ಕೊಟ್ಟು ಕಳಿಸಿದ್ರು. ಯಾಕೆ ಅಂತಂದರೆ ಮೊಟ್ಟೆ ಎಲ್ಲ ಒಡೆದೋಗಲ್ಲ ಅಂತ ಅಂದ್ಬಿಟ್ಟು. ಇನ್ನು ಬೆಣ್ಣೆನೂ ಸಹ ಕೊಟ್ಟಿದ್ರು, ಅದನ್ನು ಸಹ ತೆಗೆದಿಟ್ಕೊಂಡೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.